ಭಾರತಾದ್ಯಂತ ಅತ್ಯಂತ ಹೆಸರುವಾಸಿಯಾಗಿರುವಂಥ ಈ ಸೊಪ್ಪಿನ ಈ ಒಂದು ಪಲ್ಯ ನಮ್ಮ ದೇಹಕ್ಕೆ ಭಾಳ ಇಂಪಾರ್ಟೆಂಟ್. ಕರುಳಿನೊಳಗೆ ಯಾವುದೇ ರೀತಿ ಸೋಂಕಿರಲಿ ಅಥವಾ ಅತಿಸಾರ ಆಗಿರಲಿ, ಲೂಸ್ ಮೋಷನ್ ಆಗ್ತಿರಲಿ, ನಿಮಗೆ ಅದರಿಂದ ಒಳಗಿಂದ ಇನ್ಫೆಕ್ಷನ್ನ ತೆಗೆದು ಬಾಡಿಯಿಂದ ಹೊರಗೆ ಆಗ್ತೈತಿ. ಅಷ್ಟೇ ಅಲ್ದನ ಡಯಾಬಿಟಿಕ್ ಇರೋರ್ಗಾಗಿರ್ಬೋದು, ದೃಷ್ಟಿದೋಷ ಆಗಿರ್ಬೋದು, ವೇಟ್ ಲಾಸಿಗಾಗಿರ್ಬೋದು, ಒಂದ ಎರಡ ಸಾವಿರಾರು ರೀತಿಯಾಗಿ ಹೆಲ್ಪ್ ಮಾಡುವಂಥ ಈ ಸೊಪ್ಪು ಒಂದೊಂದು ಕಡೆ ಒಂದೊಂದು ಹೆಸರಿಂದ ತನ್ನನ್ನು ಕರೆಸ್ಕೊಳ್ಪಡ್ತೈತಿ. ನಮ್ಮ ಉತ್ತರ ಕರ್ನಾಟಕದಾಗ ನಾವು ಇದಕ್ಕೆ ಪುಂಡಿ ಪಲ್ಯ ಅಂತ ಕರಿತೀವಿ. ಇದನ್ನ ಹೆಂಗೆ ಮಾಡೋದತ್ತು ನೋಡೋಣ. ಅದಕ್ಕಿಂತ ಮುಂಚೆ
Guys, welcome back to my channel Zero Oil Cooking. ನಾನು ನಿಮ್ಮನೆ ಹುಡುಗಿ ಜಯಪ್ರದಾ ಶಿರೋಳ್. ಪ್ರತಿಯೊಂದು ದಿನ ಹೊಸ ಹೊಸ ಅಡುಗೆಯೊಂದಿಗೆ ನಿಮ್ಮ ಆರೋಗ್ಯಕರದ ಸೀಕ್ರೆಟ್ನ ಹೇಳಲು ನಾನು ನಿಮ್ಮ ಮುಂದೆ ಬರ್ತಾ ಇದ್ದೀನಿ Zero Oil Cooking ಚಾನಲ್ ಒಂದಿಗೆ. ನಮ್ಮ ಎಲ್ಲ ರೋಗಗಳಿಗೂ ರಾಮಬಾಣ ಇರೋದು ನಮ್ಮ ಅಡುಗೆ ಮನೆಯಲ್ಲಿ. ನಾವು ಮಾಡೋ ಅಡುಗೆ ನಮ್ಮ ಆರೋಗ್ಯ ರೀತಿಯನ್ನ ಚೇಂಜ್ ಮಾಡುತ್ತೆ. ಹೇಗೆ ಅಂತ ತಿಳ್ಕೊಳ್ಳೋಕ್ಕೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಾನು ಹಾಕೋ ಪ್ರತಿಯೊಂದು ವಿಡಿಯೋನ ತಿಳ್ಕೊಳ್ಳಿ. ಈ ವಿಡಿಯೋದಲ್ಲಿ ನಾನು ಯಾವ ಇಂಗ್ರೀಡಿಯೆಂಟ್ಸ್ ರೆಸಿಪಿಗಾಗಿ ಬಳಸ್ತಾ ಇದ್ದೀನಿ, ಅದು ನಮ್ಮ ದೇಹದ ಮೇಲೆ ಯಾವ ರೀತಿ ಇಫೆಕ್ಟ್ ಆಗುತ್ತೆ, BP, sugar, thyroid, autoimmune arthritis ಅಂತ ರೋಗಗಳಿಗೆ ಹೇಗೆ ನಾವು ಮನೆಯಲ್ಲೇ ಆಹಾರ ಪದ್ಧತಿನ ಬದಲಾಯಿಸ್ಕೋಬೇಕು ಅನ್ನೋದನ್ನ ನಾನು ನಿಮ್ಮ ಮುಂದೆ ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಇದ್ದೀನಿ. ಅನ್ಹೆಲ್ದಿ ಲೈಫ್ ಸ್ಟೈಲ್, ಅನ್ಹೆಲ್ತಿಂದ ಹೆಲ್ದಿ ಲೈಫ್ ಸ್ಟೈಲ್ ಜೊತೆಗೆ ಆರೋಗ್ಯಕರ ಜೀವನನ ನೀವು ಹೇಗೆ ಸಾಗಿಸಬೇಕು ಅನ್ನೋದನ್ನ ನೀವು ಮಾಡೋ ಅಡುಗೆಯಿಂದಲೇ ತಿಳಿಸ್ಕೊಡ್ಲಿಕ್ಕೆ ನಾನು ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಹಾಗಾದ್ರೆ ನೋಡೋಣ ಬನ್ನಿ, ಇವತ್ತು ನಮ್ಮ ರೆಸಿಪಿ ಯಾವುದು, ಹೇಗಿರುತ್ತೆ, ಅದು ನಮ್ಮ ದೇಹಕ್ಕೆ ಯಾವ ರೀತಿಯಾದಂಥ ಬೆಳವಣಿಗೆಯನ್ನ ಕೊಡುತ್ತೆ, ಜೊತೆಗೆ ಬೆನಿಫಿಟ್ ಯಾವುದಿದೆ ಅಂತ. So let's begin.
ಇದ್ರೊಳಗೆ ನಾನ್ ವೆಜ್ ರೆಸಿಪಿಗಳನ್ನ ಜಾಸ್ತಿ ಮಾಡ್ತಾರೆ, ಬಟ್ ನಮ್ಮ ಉತ್ತರ ಕರ್ನಾಟಕದಾಗ ಇದ್ರೊಳಗೆ ಈ ರೆಸಿಪಿನ ಭಾಳ ಮಾಡ್ತೀವಿ ನಾವು. ಫಸ್ಟಿಗೆ ಏನು ಮಾಡ್ಬೇಕಂದ್ರೆ ಈ ಪುಂಡಿ ಸೊಪ್ಪನ್ನೆಲ್ಲ ಸ್ವಚ್ಛಂಗಿ ನೀರಾಗ ತೊಳ್ಕೊಂಡು ಬಿಡಬೇಕು. ಭಾಳ ಕೆಟ್ಟ ಒಮ್ಮೆಮ್ಮೆ ಹೊಲಸಿರ್ತೈತಿ, ಅದಕ್ಕೆ ಮಾಡೋದು ಭಾಳ ಸುಲಭ. ಜಸ್ಟ್ 5 ನಿಮಿಷ ಇದ್ರೆ ಸಾಕು, ಒಂದು 4 ಇಂಗ್ರೀಡಿಯೆಂಟ್ ಇದ್ರೆ ಸಾಕು. ಒಂದು ಕಪ್ಪಟ್ ಬೆಣಸಿ ರವೆ, ಒಂದು ಕಪ್ಪಟ್ ಶೇಂಗಾ, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಆಪ್ಷನಲ್ಲ. ಇದಿಷ್ಟಿದ್ರೆ ಸಾಕು. ಮಸ್ತಾಗಿ ಮಾಡಬೇಕು. ಫಸ್ಟ್ ಏನು ಮಾಡ್ಬೇಕಂದ್ರೆ ಒಂದು ಕುಕ್ಕರ್ ಹಚ್ಚಬೇಕು. ಕುಕ್ಕರ್ ಒಳಗೆ ಒಂದು 2ರಿಂದ 3 ಕಪ್ಪಷ್ಟು ನೀರು ಹಾಕ್ಕೊಂಡು ಬಿಡ್ರಿ. ನೀರು ಚಂದಂಗೆ ಹೆಸರು ಬರಬೇಕು, ಕಳ ಕಳ ಕುದಿಯಾಕೆ ಸ್ಟಾರ್ಟ್ ಆಗಬೇಕು. ಆ ಟೈಮ್ನ್ಯಾಗ ನೀವೇನು ಮಾಡ್ಬೇಕಂದ್ರೆ ಪುಂಡಿ ಸೊಪ್ಪನ್ನು ಇದ್ರೊಳಗೆ ಹಾಕಬೇಕು. ಒಂದು ಕಟ್ಟು ತೊಗೊಂಡಿದ್ರೆ ಒಂದು ಕಟ್ಟು ಹಾಕ್ರಿ, 2 ಕಟ್ಟು ತೊಗೊಂಡಿದ್ರೆ 2 ಕಟ್ಟು ಹಾಕ್ರಿ. ನೀವು 3 ಕಟ್ಟು ತೊಗೊಂಡ್ರು ಅದು ಈಟ ಕಾಳು ಆಗಿಬಿಡ್ತೈತಿ, ಭಾಳ ಕಡಿಮೆ ಆಗಿ ಬಿಡ್ತೈತದ. ಇದಕ್ಕೆ ಏನು ಮಾಡ್ರಪ್ಪ ಅಂದ್ರೆ ಒಂದು 10ರಿಂದ 20 ಎಸಳಷ್ಟು ಬೆಳ್ಳುಳ್ಳಿ ಹಾಕ್ಕೊಂಡು ಬಿಡ್ರಿ. ಮತ್ತು ನೀವು ಖಾರ ತಿಂತಿದ್ರೆ ಮಸ್ತ್ ಖಾರ ಇರೋ ಹಸಿಮೆಣ್ಸಿನ್ಕಾಯಿ ಹಾಕೋರಿ, ಶುಂಠಿ ಹಾಕೋರಿ, 1 ಕಪ್ಪಷ್ಟು ಶೇಂಗಾ, 1 ಕಪ್ಪಷ್ಟು ಬೆನ್ಸಿ ರವೆ, ಇಲ್ಲಾಂದ್ರೆ ಜೋಳದ ನುಚ್ಚಿರ್ತೈತಲ್ಲ ಅದನ್ನು ಹಾಕ್ಕೊಂಡು ಬಿಡ್ರಿ. ಈ ಸೊಪ್ಪು ಭಾಳ ಹುಳಿ ಇರ್ತೈತಿ, ಅದಕ್ಕೆ ನಾವೇನು ಮಾಡ್ಬೇಕಂದ್ರೆ ಫಸ್ಟ್ ರವೆ ಶೇಂಗಾ ಎಲ್ಲ ಹಾಕಿ ಕುದಿಸ್ಕೋಬೇಕು. ಕೆಲವೊಬ್ರು ತೊಗರಿ ಬೇಳೆದು ಹಾಕ್ತಾರೋ, ಮಾಡೋ ಪದ್ಧತಿಗಳು ಬೇರೆ ಬೇರೆ ಇರ್ತಾವೆ, ಅದರ ಟೇಸ್ಟ್ ಹೆಲ್ತ್ ಬೆನಿಫಿಟ್ಸ್ ಮಾತ್ರ ಸೇಮ್ ಇರ್ತೈತೆ ನೋಡ್ರಿ. ಇದಕ್ಕೊಂದು ಸ್ವಲ್ಪ ಅರ್ಶಿನ ಹಾಕ್ಕೊಂಡು ಚಂದಂಗೆ ಕೈ ಆಡಿಸ್ಕೋಬೇಕು. ಉಪ್ಪು ಒಟ್ಟ ಹಾಕಬಾರ್ದು, ನೆನಪಿಟ್ಕೊರಿ. ಉಪ್ಪು ಹಾಕಿದ್ರಂದ್ರೆ ಇದು ಕಬ್ಬೇರಿ ಬಿಡ್ತೈತಿ, ಚಂದಂಗೆ ಕುದಿಯಂಗಿಲ್ಲ.
ಬರೇ 2 ವಿಸಿಲು ತೊಗೊಂಡ್ರೆ ಸಾಕು, ಬಿಸಿ ಬಿಸಿಯಾದಂಥ ಪುಂಡಿ ಸೊಪ್ಪು ಕುದ್ದು ರೆಡಿ ಆಗಿಬಿಡ್ತೈತಿ. ಏನು ಮಾಡ್ಬೇಕಂದ್ರೆ ಕುಕ್ಕರ್ ವಿಸಿಲ್ ತೆಗೆದ ಕುಕ್ಕರೆಲ್ಲ ಶಾಂತ ಆದಮೇಲೆ ಈ ಸೊಪ್ಪನ್ನ ಏನು ಮಾಡಬೇಕಪ್ಪ ಅಂತಂದ್ರೆ ನೀರಿಂದ ಸಪ್ರೇಟ್ ಮಾಡ್ಕೋಬೇಕು. ಯಾಕಂದ್ರೆ ಇದು ಎಷ್ಟು ಹುಳಿ ಇರ್ತೈತಪ್ಪ ಅಂದ್ರೆ ತಿನ್ನಾಕ ಆಗೋದಿಲ್ಲ, ಇದು ಬಾಕೆಟ್ ಹುಳಿ ಇರ್ತೈತಿ. ಇದರಿಂದ ನಾವು ಫೇಮಸ್ ನಮ್ಮ ಮನ್ಯಾಗ ಮಾಡೋದು ಯಾವುದಪ್ಪ ಅಂದ್ರೆ ಈ pundi palya ಚಟ್ನಿ ಮತ್ತು ಪುಳಿಯೋಗರೆ, ಈ ಪಲ್ಯ 3 ಐಟಮ್ ಮಾಡ್ತೀವಿ. ಮಳೆಗಾಲದಾಗ ಈ ಸೊಪ್ಪು ಜಾಸ್ತಿ ಸಿಗ್ತೈತಿ. ಇದು ಯಾವಾಗ ಯಾವಾಗ ಸಿಗ್ತೈತಲ್ಲ ಅವಾಗೆಲ್ಲ ತಂದು ಇದನ್ನು ತಿಂದ ಬಿಡೋದು ಒಟ್ಟೆ. ಇದ್ರ ಜೊತೆ ರೊಟ್ಟಿ ಭಾರಿ ಮಸ್ತ್ ಹತ್ತೈತಿ. ಬಟ್ ಫಸ್ಟ್ ಟೈಮ್ ನಾ ಚಪಾತಿ ಜೊತೆ ತಿನ್ನತ್ತೇನೆ, ನೋಡೋಣ ಹೆಂಗೆ ಟೇಸ್ಟ್ ಇರ್ತೈತೆ ಅಂಥೇಳಿ. ಹಿಂಗೆ ಇದ್ರದ್ದು ಎಲ್ಲ ಸೊಪ್ಪ ಮತ್ತು ನೀರನ್ನು ನಾ ಏನು ಮಾಡಿಬಿಡ್ತೇನೆ, ನೀಟಾಗಿ ಸಪ್ರೇಟ್ ಮಾಡ್ಕೊಂಡ್ಬಿಡ್ತೇನೆ ಈ ಚಾನ್ಗಿ ಸಹಾಯದಿಂದ. ಸೊ ನೀರೆಲ್ಲ ಚಂದಂಗೆ ಬಸ್ಕೊಂಡ್ಬಿಡ್ತೇನೆ, ಯಾಕಂದ್ರೆ ಭಾಳ ಕೆಟ್ಟ ಹುಳಿ ಉಳಿದು ಬಿಟ್ಟಿರ್ತೈತೆ ಆ ನೀರಿನ್ಯಾಗ, ಅದಕ್ಕೆ. ಸೊ ನೀರೆಲ್ಲ ಹೋದ್ಮೇಲೆ ಚಂದಂಗೆ ಕಡಗೋಲ ಸಹಾಯದಿಂದ ಏನು ಮಾಡ್ತೇನಪ್ಪ ಅಂತಂದ್ರೆ ಈ ಸೊಪ್ಪನ್ನು ಮುಗುಚ್ಕೋತೇನೆ. ಮುಗುಚೋದಂದ್ರೆ ಏನಂದ್ರೆ ಸ್ಮ್ಯಾಶ್ ಮಾಡೋದು. ನೆನಪಿಟ್ಕೋರಿ, ಶೇಂಗಾ ಕಾಳದು ಸ್ಮ್ಯಾಶ್ ಆಗಬಾರ್ದು, ಬರೀ ಸೊಪ್ಪಟ್ಟ ಸ್ಮ್ಯಾಶ್ ಆಗಬೇಕು. ಹಂಗೆ ನೋಡ್ಕೊಂಡು ಭಾಳ ಭಾರ ಹಾಕ್ಲಾರ್ದ ಚಂದಂಗೆ ಇದನ್ನ ಏನು ಮಾಡಿರಿ, ಸ್ಮ್ಯಾಶ್ ಮಾಡ್ಕೊರಿ. ಕೆಲವೊಬ್ಬರೇ ಇದನ್ನು ಹಿಂಗೆ ತಿಂತಾರೋ ಇಲ್ಲಪ್ಪ, ನಿಮಗೆ ಹಿಂಗೆ ಸ್ಮ್ಯಾಶ್ ಮಾಡಿದಟ್ಟ ನಿನಗೆ ತಿನ್ನಕ್ಕೆ ಮನಸ್ಸು ಆಗಿಲ್ಲ ಅಂತಂದ್ರೆ ನೀವು ಇದಕ್ಕೊಂದು ಫಸ್ಟ್ ಕ್ಲಾಸ್ ಆದಂಥ ಒಗ್ಗರ್ಣೆನೂ ಹಾಕೋಬೋದು. ಬಟ್ ಇದನ್ನು ಹಿಂಗನ ಸ್ವಲ್ಪ ಇದ್ರ ಮ್ಯಾಲೆ ಕೆಂಪು ಚಟ್ನಿ ಇಲ್ಲ ಹಸಿಮೆಣ್ಸಿನ್ಕಾಯಿ ಚಟ್ನಿ, ಖಾರ ಜಾಸ್ತಿ ತಿನ್ನೋರ್ಗೆ ಹೇಳತ್ತೇನೆ, ಹಾಕ್ಕೊಂಡು ತಿಂದ್ರಂದ್ರೆ ಭಾರಿ ಬೆಸ್ಟ್ ಇರ್ತೈತಿ. ಬಿಸಿ ರೊಟ್ಟಿಗೂ ಸೈ, ಕಟಕ್ ರೊಟ್ಟಿಗೂ ಸೈ, ಮಸ್ತ್ ಅಂದ್ರೆ ಮಸ್ತ್ ಇರ್ತೈತಿ. ನೋಡಿ ಇಲ್ಲಿ ಹೇಳಿಲ್ಲ, ನಿಮಗೆ ಬೇಕಾದ್ರೆ ಒಂದು ಒಗ್ಗರ್ಣೆ ಹಾಕೋರಿ. ನಾ ಸ್ವಲ್ಪ ಜೀರಿಗೆ, ಸಾಸ್ವೆ ಮತ್ತು ಏನು ಮಾಡಕತ್ತೇನಪ್ಪ ಅಂದ್ರೆ ಬೆಳ್ಳುಳ್ಳಿ ಹಾಕ್ಕೊಂಡು ಸ್ವಲ್ಪ ಕಡ್ಲಿ ಬ್ಯಾಳೆ ಹಾಕ್ಕೊಂಡು ಆಲ್ರೆಡಿ ಏನದು ಮುಗುಚಿ ಇಟ್ಕೊಂಡಿರ್ತೇನಲ್ಲ ಪುಂಡಿ ಸೊಪ್ಪು, ಅದನ್ನು ಹಾಕ್ಕೊಂಡು ಚಂದಂಗಿ ತಿರ್ವ್ಯಾಡ್ತೀನಿ. ಹಳಿ ಕಾಲ್ದಾಗ ಏನು ಮಾಡ್ತೀರಂದ್ರೆ ಹಿಂಗೆ ತಿರ್ವ್ಯಾಡುವಾಗ ಸ್ವಲ್ಪ ಎಣ್ಣೆ ಹಾಕೋತಿದ್ರು. ಬಟ್ ನಾ ಸ್ಟ್ರಿಕ್ಟ್ ಡಯಟ್ ಒಳಗಿರೋದ್ರಿಂದ ನಾ ಇಲ್ಲೇನು ಎಣ್ಣೆ ಪನ್ನಿ ಹಾಕ್ಕೊಳಕತ್ತಿಲ್ಲ. ಚಂದಂಗೆ ಇದನ್ನು ಹಾಕ್ಕೊಂಡು ಎಲ್ಲ ಚಂದಂಗೆ ಇನ್ನೊಂದು ಸತಿ ಮುಗುಚ್ಕೊಂಡು ಸ್ವಲ್ಪ ಒಗ್ಗರ್ಣೆ ಎಲ್ಲ ಚಂದಂಗೆ ಅದ್ರೊಳಗೆ ಹೀರ್ಕೊಂಡ ಮೇಲೆ ಏನು ಮಾಡ್ಬೇಕಂದ್ರೆ ಉಪ್ಪು ರುಚಿಗೆ ತಕ್ಕಷ್ಟು ಲಾಸ್ಟಿಗೆ ಇನ್ನೇನು ಇಳ್ಸಾಕತ್ತೀವಿ ಅಂದಾಗ ಹಾಕ್ಕೋಬೇಕು. ಈ gongura ಸೊಪ್ಪುದು ಭಾಳ ಅಂದ್ರೆ ಭಾಳ ಬೆನಿಫಿಟ್ಸ್ ಐತಿ. ಇದ್ರಾಗ ಕಬ್ಬಿನಾಂಶ ಜಾಸ್ತಿ ಇರ್ತೈತಿ ಮತ್ತು ಪಾರ್ಶ್ವವಾಯು ಆಗಂಗಿಲ್ಲ. ಆಮೇಲೆ ಯಾರಿಗಾದ್ರೂ ಟೈಮಿಗೆ ಕರೆಕ್ಟಾಗಿ ಪೀರಿಯಡ್ ಆಗತ್ತಿಲ್ಲ ಅಂದ್ರೆ ಇದನ್ನು ಕೂಡ ತೊಗೋಬೋದು ಚಹಾ ರೂಪದಾಗ. ಅಷ್ಟ ಅಲ್ದನ ಇದು ಡಯಾಬಿಟಿಕ್ಕಿಗಾಗಿರ್ಬೋದು, ಭಾರಿ ಭಾರಿ ಬೆನಿಫಿಟ್ಸ್ ಇರುವಂಥ ಇದು ದೇಹಕ್ಕೆ ಭಾಳ ಒಳ್ಳೇದು. ಇದ್ರೊಳಗೆ ಹೆಮೋಸ್ಟ್ರೆಸ್ಟಿನ್ ಅನ್ನೋ ಒಂದು ಅಂಶ ಇರೋದ್ರಿಂದ ಏನಾಗ್ತೈತಪ್ಪ ಅಂದ್ರೆ ಸಣ್ಣ ವಯಸ್ಸಿನಾಗನ ಹಾರ್ಟ್ ಅಟ್ಯಾಕ್ ಆಗ್ಲಾರ್ದಂಗೆ ಇದು ತಡೆಗಟ್ತೈತಿ. ಮತ್ತು ಕರಳಿಗೆ ಎಂಥದ ಸೋಂಕಿರಲಿ ಆ ಸೋಂಕನ್ನು ಹೊರಗೆ ಹಾಕುವಂಥ ಶಕ್ತಿ ಇದಕ್ಕಿರ್ತೈತಿ. ಇದ್ರಾಗ ಮೆಗ್ನೀಷಿಯಮ್ ಜಾಸ್ತಿ ಇರೋದ್ರಿಂದ ನಮ್ಮ ದೇಹದ ಮೂಳೆಗಳ ಆರೋಗ್ಯಕ್ಕೂ ಇದು ಭಾಳ ಒಳ್ಳೇದು ನೋಡ್ರಿಪ್ಪ. ವೇಟ್ ಲಾಸ್ ಮಾಡೋರಿಗೂ ಭಾಳ ಒಳ್ಳೇದು. ಇದ್ರದ್ದು ಡೀಟೇಲ್ ಬೆನಿಫಿಟ್ಸ್ ಡಿಸ್ಕ್ರಿಪ್ಷನ್ದಾಗ ಕೊಟ್ಟನಿ, ಒಂದ್ಸತಿ ಚೆಕ್ ಮಾಡ್ಕೊರಿ. ಮತ್ತು ಹಂಗೆ ಇದನ್ನು ಒಂದ್ಸತಿ ಟ್ರೈ ಮಾಡಿ ನಿಮಗೆ ಹೆಂಗೆ ಅನ್ನಿಸ್ತು ಅಂತ ಹೇಳಿ ಕಟಕ್ ರೊಟ್ಟಿ ಜೊತೆ ತಿಂದು ಹೇಳ್ರಿ. ನಾಳೆ ಮತ್ತೊಂದು ವೀಡಿಯೋಂದಿಗೆ ಮೀಟ್ ಆಗ್ತೀರಿ. Bye, love you, take care.